Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಗೌರಿ ಹಬ್ಬದ ದಿನದ ವ್ಲಾಗ್ ಇದಾಗಿರುತ್ತೆ. ಗೌರಿ ಹಬ್ಬದ ಹಿಂದಿನ ದಿನ ರಾತ್ರಿ ನಮ್ಮ ಅಪ್ಪಾಜಿ ಊರಿಂದ ಬಂದಿದ್ದರು. ಆ್ಯಕ್ಚುಲಿ ನನಗೆ ಪ್ರತಿ ವರ್ಷವೂ ಗೌರಿ ಹಬ್ಬದ ಒಂದು ವಾರ ಇರುವಂಗೆ ಬಾಗ್ನ ಕೊಡೋರು. ಬಟ್ ಈ ವರ್ಷ ಗೌರಿ ಹಬ್ಬದ ದಿನವೇ ಬಾಗ್ನ ನಮ್ಮ ಅಪ್ಪಾಜಿ ತಗೊಬಿಟ್ಟು ಬಂದಿದ್ದರು. ಪ್ರತಿ ವರ್ಷ ನಮ್ಮಮ್ಮನೇ ಬಂದು ಬಾಗ್ನ ಕೊಡ್ತಾಯಿದ್ರು. ಬಟ್ ಈ ವರ್ಷ ನಮ್ಮಮ್ಮಂಗೆ ಪಾಪ ವಿಪರೀತ ಹುಷಾರಿಲ್ಲ, ಅಡ್ಮಿಟ್ ಆಗಿದ್ದಾರೆ ಕೂಡ. ಸೊ ಅದಕ್ಕಾಗಿ ನಮ್ಮ ಅಪ್ಪಾಜಿ ಕೈಲಿ ಕೊಡಿಸಿದ್ರು. ಅವ್ರ ಹೆಲ್ತ್ ಹೇಗೆ ಇದ್ರೂ ಪ್ರತಿ ವರ್ಷವೂ ಕೂಡ ಬಾಗ್ನ ಮಿಸ್ ಮಾಡಿಲ್ಲ. ಅಲ್ಲಿಂದ ಇಲ್ಲಿವರೆಗೂ, I mean ನನ್ನ ಮದುವೆ ಆದಾಗಿಂದ ಈ ವರ್ಷದವರೆಗೂ ಮಿಸ್ ಮಾಡಿಲ್ಲ. ಅವ್ರ ಕೈಲಿ ಏನಾಗುತ್ತೋ ಅನ್ನೋದಕ್ಕಿಂತ ಅವರ ಶಕ್ತಿ ಮೀರಿ ಬಾಗ್ನ ಕೊಡ್ತಾರೆ. ಯಾಕಂದರೆ ನಾನು ಯಾವಾಗಲೂ ಎಸ್ ಕೇಳ್ತೀನಿ, ಯಾವಾಗೂ ಕೇಳೋದೇ ಇಲ್ಲ ಅಂತಲ್ಲ. ಬಟ್ ಗೌರಿ ಹಬ್ಬದ ದಿನ ನಾನು ಹಠ ಮಾಡಿ ಕೇಳಿ ಬೈಸ್ಕೊಂಡು ಇಸ್ಕೊತೀನಿ. Because ನನಗೆ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದು ನನಗೇನಾದರೂ ತಗೋಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಜೊತೆಗೆ ನಮ್ಮಮ್ಮ ಈ ವರ್ಷ ಕೊಡಿಸಿದ್ದು, ನಮ್ಮಮ್ಮ ಆ ವರ್ಷ ಕೊಡಿಸಿದ್ದು ಅನ್ನೋ ಮೆಮೊರಿ ಇರುತ್ತೆ. ಸೊ ನನಗೆ ಗೌರಿ ಹಬ್ಬಕ್ಕೆ ಬಾಗ್ನದ ಅಮೌಂಟ್ ಆಗಲಿ ಬಾಗ್ನ ಆಗಲಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ನಾನು ತಗೊಂಡೇ ತಗೋತೀನಿ. ಅಂದರೆ ಹಠ ಮಾಡಿಬಿಟ್ಟಾಗಲಿ ನಮ್ಮ ಅಣ್ಣ ಹತ್ರ ನಮ್ಮಮ್ಮ ಹತ್ರ ಹಠ ಮಾಡಿಸ್ಕೊಂಡು, ಅಂದರೆ ಡಿಮ್ಯಾಂಡ್ ಮಾಡಿ ಕೇಳ್ತೀನಿ, ನಂಗೆ ಇದೇ ಬೇಕು ಅದೇ ಬೇಕಂತ. ಸೊ ನಮ್ಮಮ್ಮ ಈಗ ಒಂದೆರಡು ವರ್ಷದಿಂದ ಸ್ಯಾರಿ ತಗೊಬರೋದು ಬಿಟ್ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮದೇ ಶಾಪ್ ಇರೋದ್ರಿಂದ. ಮತ್ತು ನಮ್ಮಮ್ಮ ತಂದಿದ್ದು ನಾನು ಒಪ್ಪಲ್ಲ. I mean ನಮ್ಮೂರಲ್ಲಿ ಸ್ವಲ್ಪ ರೇಟ್ ಜಾಸ್ತಿಯೇ, ಅಂದರೆ ನಮ್ಮಮ್ಮ ಅವ್ರ ಊರಲ್ಲಿ. ಸೊ ಯಾಕಮ್ಮ ಇದಕ್ಕೆ ಅಷ್ಟು ಕೊಟ್ರಿ, ಯಾಕೆ ಇದಕ್ಕೆ ಇಷ್ಟು ಕೊಟ್ರಿ ಅಂತ ಕೇಳ್ತೀನಿ ಅಂತ ನಮ್ಮಮ್ಮ ಡೈರೆಕ್ಟ್ ಅಮೌಂಟೇ ಕೊಟ್ಬಿಡ್ತಾರೆ. ಬಾಗ್ನಕ್ಕೆ ನಮ್ಮಮ್ಮ ಸೀರೆ ತಗೊಬಿಟ್ಟು ಬರಲ್ಲ. ಮತ್ತು ಮರದ ಬಾಗ್ನ ಕೊಡ್ತಾರೆ ಪ್ರತಿ ವರ್ಷವೂ ಕೂಡ ಅಷ್ಟೇ. ಸ್ಟಾರ್ಟಿಂಗ್ ಒಂದು 2, 4-5 ವರ್ಷದ ಹಿಂದೆ ಮೇ ಬಿ ನಮ್ಮಮ್ಮಂಗೆ ಆವಾಗ್ಲೂ ಹುಷಾರಿರಲಿಲ್ಲ. ಆ ಟೈಮಲ್ಲಿ ನಮ್ಮಮ್ಮ ಬರೀ ಅಕೌಂಟಿಗೆ ಅಮೌಂಟ್ ಹಾಕ್ಬಿಟ್ಟು ಬಾಗ್ನ ಕೊಟ್ಟಿರಲಿಲ್ಲ, ಅರಿಶಿನ ಕುಂಕುಮ ಕೊಟ್ಟಿರಲಿಲ್ಲ. ಸೊ ಆವಾಗ ನಮ್ಮ ಮಾವ ನಂಗೆ ಬೈದ್ಬಿಟ್ಟಿದ್ರು, ಅರಿಶಿನ ಕುಂಕುಮಕ್ಕೆ ಬೆಲೆ ಕಟ್ತೀಯಾ, ಅಪ್ಪ ಅಮ್ಮನ ಬಂದು ಕೊಟ್ಟರೆ ಎಷ್ಟು ಆಶೀರ್ವಾದ ಇರುತ್ತೆ ಗೊತ್ತಾ, ಇನ್ನೊಂದು ಸರಿ ದುಡ್ಡು ಗಿಡ್ಡು ಇಸ್ಕೊಂಡ್ರೆ ಸರಿ ಹೋಗಲ್ಲ ಅಂತ ನಮ್ಮ ಮಾವ ಬೈದಿದ್ರು. ಅದೇ ಲಾಸ್ಟು, ನಾನು ಮತ್ತೆ ದುಡ್ಡು ಇಸ್ಕೊಳಕ್ಕೆ ಹೋಗಲಿಲ್ಲ, ಅವರೇ ಬಂದು ಕೊಡೋವರೆಗೂ ವೆಯ್ಟ್ ಮಾಡ್ತೀನಿ. ಸೊ ಅದೇ ಥರ ನಮ್ಮಮ್ಮ ಅದು ನಮ್ಮ ಮಾವ ಬೈದ ಮೇಲೆ ಅಮ್ಮ ಹಿಂಗಂದರು ಮಾವ ಅಂತ ನಮ್ಮಮ್ಮಂಗೆ ಹೇಳಿದ್ದೆ. ಅದಾದಮೇಲೆ ನಮ್ಮಮ್ಮ ಮತ್ತೆ 2 ದಿನ ಬಿಟ್ಕೊಂಡು ಮರದ ಬಾಗ್ನ ತಂದು ಕೊಟ್ಬಿಟ್ಟು ಹೋದರು ಹಾಗೆ. ಅದಾದಮೇಲೆ ಯಾವ ವರ್ಷವೂ ನಮ್ಮಮ್ಮ ಹಾಗೆ ಮಾಡಿಲ್ಲ. ಪ್ರತಿ ವರ್ಷವೂ ಮನೆಗೆ ಬಂದು ಎಲ್ಲ ಎಲೆ ಅಡಿಕೆ, ಬಳೆ, ಅರಿಶಿನ ಕುಂಕುಮ, ಬಳೆ ಬಿಚ್ಚೋಲೆ, ಮತ್ತು ಕಣ್ಣು ಮಿಣ್ಕೆ ಅಂತಾರೆ ಅದು, ಹೂವು ಹಣ್ಣು ಎಲ್ಲನೂ ಕೊಟ್ಬಿಟ್ಟು ಹೋಗ್ತಾರೆ. ನನಗೆ ಹಂಗೆ ಬಾಗಿನ ತಗೊಳ್ಳೋಕ್ಕಿಂತ ಮರದ ಬಾಗಿನ ಈಸ್ಕೊಳ್ಳೋದು ತುಂಬ ಇಷ್ಟ. ಆ್ಯಂಡ್ ಅದಾದಮೇಲೆ ನಮ್ಮ ಅಮ್ಮಂಗೆ ಮರದ ಬಾಗಿನ ಪ್ರತಿ ವರ್ಷ ಕೊಡೋದು ನಮ್ಮ ಅಮ್ಮಂಗೂ ಅದೇ ತೃಪ್ತಿ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಆಲ್ಮೋಸ್ಟ್ ಹಿಂಗೆ ಬಾಗಿನ ಕೊಡ್ತಾರೆ. ಸೊ ನನಗೆ ಹೆಂಗೆ ತಗೋಬೇಕು ಬಾಗಿನ ಅಂತ ಅಂದರೆ ಅಮ್ಮ ಎಲ್ಲ ಅರೇಂಜ್ ಮಾಡಿ ಮರಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕೊಡೋರು. ಬಟ್ ನನಗೆ ಇದು ಹೊಸದು, ನನಗೆ ಹೆಂಗೆ ತೋಚುತ್ತೋ ಹಂಗೆ ತಗೊಂಡಿದ್ದೀನಿ. ನೋಡೋಣ, ನೆಕ್ಸ್ಟು ನಮ್ಮಮ್ಮ ಮಾಡೋದನ್ನು ಡೀಟೇಲಾಗಿ ನೋಡ್ಕೋತೀನಿ. ನಾನು ಇಷ್ಟು ದಿನ ಅಷ್ಟು ಡೀಟೇಲಾಗಿ ನೋಡ್ಕೊಂಡಿರಲಿಲ್ಲ, ಯಾಕಂದರೆ ಅಯ್ಯ ಅಮ್ಮ ಕೊಡ್ತಾರಲ್ಲ ಬಿಡು ಅನ್ನೋಂಗಿತ್ತು. ಬಟ್ ನಮ್ಮ ಅಮ್ಮ ಬಂದಿಲ್ಲದೆ ಇದ್ದಾಗಲೇ ಗೊತ್ತಾಗಿದ್ದು ನಮ್ಮಮ್ಮ ಕೊಡೋ ವ್ಯಾಲ್ಯೂ ಏನು ಅಂತ. ಸೊ ನಂಗೆ ಹೆಂಗೆ ತೋಚುತ್ತೋ ಹಂಗೆ ತೊಗೊಂಡಿದ್ದೀನಿ. ಪಪ್ಪ 2 ದಿನ ಇದ್ದರು. ಅದಾದಮೇಲೆ ಹುತ್ತಕ್ಕೆ ತನಿ ಎರಿತಾರೆ ನಮ್ಮಮ್ಮ ಅವ್ರ ಮನೇಲೂ ಕೂಡ. ಸೊ ಅದಕ್ಕೆ ನಮ್ಮಪ್ಪ ಹೊರಟರು. ನಮ್ಮಪ್ಪ ನನಗೆ ಬಾಗಿನ ಕೊಟ್ಟು ಒಂದು ದಿನ ಇದ್ದು, ನಾನು ಏನೂ ಅಡುಗೆನೇ ಮಾಡಲಿಲ್ಲ ಪಾಪ ಈ ಸರಿ. ಮತ್ತು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿರೋದ್ರಿಂದ ನಾನ್ ವೆಜ್ ಅದೆಲ್ಲ ಏನೂ ಮಾಡೋಂಗಿರಲಿಲ್ಲ. ಸೊ ಸ್ವೀಟೇ ಎಲ್ಲ, ನಾ ವೆಜ್ ಅಡುಗೆನೇ ಮಾಡಿದ್ದೆ. ಸೊ ಊಟ ಮಾಡಿಕೊಂಡು ನಮ್ಮಪ್ಪ ಮಧ್ಯಾಹ್ನದಷ್ಟರಲ್ಲಿ ಹೊರಟ್ರು. ನಮ್ಮ ಮನೆಯವ್ರು ಬಿಟ್ಬಿಟ್ಟು ಬರೋಕ್ಕೂ ಹೋಗ್ತಾಯಿದ್ದಾರೆ. ನಮ್ಮಪ್ಪ ಹೋದಾಗ ನಂಗೆ ತುಂಬ ಅಳು ಬಂದ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಏನೋ ಒಂಥರ ದುಃಖ ಉಮ್ಮಳಿಸಿ ಬಂದ್ಬಿಡ್ತು ಅಂತಲೇ ಹೇಳ್ಬೋದು. ಬಾಯ್ ಚಿಬ್ಬು, ಬಾಯ್. ಏಕೆ? Bye. So friends, welcome back. ಇವತ್ತು ಬಂದು ಗೌರಿ ಹಬ್ಬ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನನಗೆ ಒಂದು ಸ್ವಲ್ಪ ಇವತ್ತು ನೆನ್ನೆಯಿಂದನೂ ಆಲ್ಮೋಸ್ಟ್ ಮೂಡ್ ಅಪ್ಸೆಟ್ ಆಗೋಗ್ಬಿಟ್ಟಿತ್ತು. ನಮ್ಮಪ್ಪ ಹೋದಾಗಂತೂ ವಿಪರೀತ ಅಳು ಬಂದ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ವರ್ಷವೂ ಅಷ್ಟೇ ನಮ್ಮಮ್ಮನೇ ಬಂದ್ಬಿಟ್ಟು ಕೊಡೋರು. ಪಾಪ ನಮ್ಮಮ್ಮಂಗೆ ಈ ಸರಿ ಜಾಸ್ತಿ ಹುಷಾರಿಲ್ಲ. ಸೊ ಅದಕ್ಕೆ ನಮ್ಮಪ್ಪ ಕೈಲಿ ಕೊಟ್ಟು ಕಳಿಸಿದ್ರು. ನಮ್ಮಪ್ಪಂಗೆ ಅದೆಲ್ಲ ಇಟ್ಟು ಕೊಡೋಕೆ ಅವೆಲ್ಲ ಬರಲ್ಲ. ಸೊ ಅದಕ್ಕೆ ನಾನೇ ತೊಗೊಂಡೆ. ಕ್ಲಿಪ್ಪಿಂಗ್ ಇವಾಗ ಆಲ್ರೆಡಿ ನೋಡಿರ್ತೀರ ನೀವು. ಸೊ ಇವತ್ತಂತೂ ನಾನು ಫುಲ್ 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 ನಿದ್ದೆ ಮಾಡಿರೋದೆ. ಹಬ್ಬದ ದಿನ ದೇವ್ರ ಪೂಜೆ ಮಾಡ್ದಿರಾ ನಿದ್ದೆ ಮಾಡಿದ್ದೀನಿ. Because ಮನ್ಸಿಗೆ ಸ್ವಲ್ಪ ಜಾಸ್ತಿನೇ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಗೊತ್ತಿಲ್ಲ, ನಾನು ಆಲ್ಮೋಸ್ಟ್ ನನಗೇನಾದರೂ ನಾನು ಯಾರ ಹತ್ರನೂ ಅಷ್ಟಾಗಿ ಶೇರ್ ಮಾಡಲ್ಲ. Because ಏನಂದರೆ ಪಕ್ಕದಲ್ಲೇ ಎಲ್ಲ ಕೇಳ್ಕೊತಾರೆ, ಹೌದಾ ಹಾಗೆ ಹಿಂಗೆ ಅಂತ ಅಂತಾರೆ. ಆಮೇಲೆ ಮತ್ತೆ ಅವ್ರ ಮೈಂಡ್ ವಾಯ್ಸೇ ಬೇರೆ ಥರ ಇರುತ್ತಲ್ವ. ಸೊ ಅದಕ್ಕೆ ನಾನು ಯಾರ ಹತ್ರನೂ ಅಷ್ಟಾಗಿ ಏನೂ ಶೇರ್ ಮಾಡೋಕ್ಕೆ ಹೋಗಲ್ಲ. ಇದುವರೆಗೂ ನಾನು ಏನೇ ಶೇರ್ ಮಾಡಿರೋದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತ್ರ. ತುಂಬ ಜನ ನನಗೆ ನನ್ನ ಮೈಂಡ್ಸೆಟ್ಗೆ ಮ್ಯಾಚ್ ಆಗೋ ಥರ ಮಾತಾಡ್ತೀರಾ, ಜೊತೆಗೆ ಸಮಾಧಾನ ಹೇಳ್ತೀರಾ. ಸೊ ಅದಕ್ಕೆ <laughs> ನಾನು ಆದಷ್ಟು ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಓಕೆ. ನಾನು ಏನು ಹಿಂಗಿರಬಾರ್ದು ಹಬ್ಬದ ದಿನ ಅಂತ ಹೇಳಿ ಮತ್ತೆ ಬೌನ್ಸ್ ಬ್ಯಾಕ್ ಅಂತ ಹೇಳ್ಬೋದು. ಸೊ ಏನಂದರೆ ಇವಾಗ ನಮ್ಮ ಲೈಫಲ್ಲಿ ನಾವು ನಮ್ಮ ಲೈಫ್ನ ಲೀಡ್ ಮಾಡೋಕ್ಕೆ ನಾವೇನು ಕರೆಕ್ಟಾಗಿ ಸ್ಟೆಪ್ ತಗೋತೀವೋ ಅದಕ್ಕೆ ಯಾರ್ದು ಪರ್ಮಿಷನ್ ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ಸೊ ನಮ್ಮ ಮನೇಲೆಲ್ಲ ಒಪ್ಕೊಂಡು ಓಕೆ ಮಾಡು ಅಂತಂದರೆ ಸಾಕು. ಸೊ ಮತ್ತು ಬೇರೆ ಯಾರ್ದು ನಾನು ಹೊರಗಿನವ್ರದ್ದು ಲೈಕ್ ರೈಟ್ಸ್ ಆಗಲಿ ಪರ್ಮಿಷನ್ ಆಗಲಿ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಹಿಂಗಿರೋವಾಗ ಒಂಥರ ಚೀಪಾಗಿ ಮಾತಾಡೋದು, ನಮ್ಮಿಂದ ಎಲ್ಲ ನಮ್ಮಿಂದನೇ ಹಂಗೆ ಹಿಂಗೆ ಅಂತೆಲ್ಲ ಹೇಳೋದು ನಂಗೆ ಇಷ್ಟ ಆಗಲ್ಲ. ಯಾರಿಂದ ಯಾರೂ ಉದ್ಭವ ಆಗಲ್ಲ, ಯಾರಿಂದ ಯಾರೂ ಹಾಳಾಗೋಕ್ಕಾಗಲ್ಲ. ಯಾಕಂದರೆ ಮೇಲಿರೋನೊಬ್ಬ ಎಲ್ಲ ನೋಡ್ತಿರ್ತಾನೆ. ನಮ್ಮ ಕರ್ಮಗಳಿಗೆ ಇಲ್ಲೇ ಎಲ್ಲ ಸೆಟಲ್ ಮಾಡಿಬಿಟ್ಟು ಅದೇ ಕರ್ಮ ಇಸ್ ಕರ್ಮ ಮತ್ತೆ ರಿಟರ್ನ್ ಆಗುತ್ತೆ ಅಂತಾರಲ್ಲ ಹಂಗೆ. ಸೊ ನಾನು ಅದನ್ನು ಕ್ಲಿಯರಾಗಿ ಹೇಳೋಕ್ಕೂ ಆಗಲ್ಲ, ಹೇಳ್ದೆ ಹೈಡ್ ಮಾಡೋಕ್ಕೂ ಆಗಲ್ಲ, ಹಂಗಾಗಿದೆ ನನ್ನ ಪರಿಸ್ಥಿತಿ. ಏನಂದರೆ ನಾನು ಯಾರಿಗೆ ರೆಸ್ಪೆಕ್ಟ್ ಕೊಡ್ತೀನಿ ಅಂತಂದರೆ, ಯಾರು ನ್ಯಾಯವಾಗಿ ನಡೀತಾ ಇರ್ತಾರೋ, ಯಾರು ಧರ್ಮವಾಗಿ ನಡೀತಾ ಇರ್ತಾರೋ, ಧರ್ಮದ ದಾರೀಲಿ ಯಾರು ಇರ್ತಾರೋ ಅಂಥವ್ರಿಗೆ ಖಂಡಿತ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀನಿ, 101% ಕೊಡ್ತೀನಿ. ಅಥವಾ ನನಗೆ ಯಾರು ಅಂದರೆ ನಂದೇನು ಪಾಲಿಸಿ ಅಂದರೆ give respect and take respect policy ನಾನು ಯಾವಾಗಲೂ ಅದೇ ಫಾಲೋ ಮಾಡೋದು. ಮತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಒಂಚೂರೇ ಆಯಿತು ಅಂತ ನಾನು ಅಂದ್ಕೊಂಡ್ರೆ, ನನಗೆ ಅನಿಸಿದ್ರು ನಾನು ಖಂಡಿತ ರಿಯಾಕ್ಟ್ ಮಾಡ್ತೀನಿ. ಅದು ಯಾರೇ VIP ಆದರೂ ಪರವಾಗಿಲ್ಲ, ಅಥವಾ ನನಗಿಂತ ಏಜಲ್ಲಿ ದೊಡ್ಡವರಾದರೂ ಪರವಾಗಿಲ್ಲ, ಅಥವಾ ಗುಣದಲ್ಲಿ ದೊಡ್ಡವರಾದರೂ ಪರವಾಗಿಲ್ಲ, ಹಣದಲ್ಲಿ ದೊಡ್ಡವರಾದರೂ ಪರವಾಗಿಲ್ಲ, ನೀವೇನು ರಿಯಾಕ್ಟ್ ಮಾಡಿರ್ತೀರ ಅದಕ್ಕೆ ಡಬಲ್ ರಿಯಾಕ್ಟ್ ನಾನು ಮಾಡ್ತೀನಿ. ಆ ಡಬಲ್ ಕಿರ್ಚುತ್ತೀನಿ, ಮಾತಾಡ್ತೀನಿ, ಬೈತೀನಿ. ಆ ಥರ ನಾನು ಯಾವ ಏಜು ನೋಡಲ್ಲ. ನೀವು ಅನ್ಕೋಬೋದು, ಏ ದೊಡ್ಡವ್ರಿಗೆ ಮರ್ಯಾದೆ ಕೊಡಲ್ವಾ, ಅಷ್ಟು ದುರಹಂಕಾರ ಅಂತ. ನೀವು ದುರಹಂಕಾರ ಅಂತ ಅಂದ್ಕೊಂಡ್ರೆ ಅದು ನಂಗೆ ಸ್ವಾಭಿಮಾನದ ಪ್ರಶ್ನೆ. ಸೊ ನನ್ನ ಸ್ವಾಭಿಮಾನಕ್ಕೆ ಯಾವುದೇ ಒಂದು ಪಾಯಿಂಟಲ್ಲಿ ನಾನು ಕರೆಕ್ಟಾಗಿದ್ದೀನಿ, ನನ್ನ ವಿಷನ್, ನನ್ನ ಗುರಿ ನನ್ನ ಕರೆಕ್ಟಾಗಿದೆ, ನಾನು ಯಾರಿಗೂ ಮೋಸ ಮಾಡ್ತಾಯಿಲ್ಲ, ಯಾರ ಅನ್ನನೂ ಕಿತ್ಕೋತಾ ಇಲ್ಲ, ಅಥವಾ ಯಾರ್ದು ಒಂದು ರೂಪಾಯಿ ನಾನು ಬೇಡಿ ತಿಂತಾಯಿಲ್ಲ, ಕಷ್ಟಪಟ್ಟು ದುಡ್ದು ತಿಂತಾಯಿದ್ದೀವಿ. ಸೊ ಈಗಿರುವಾಗ ಬೇರೆಯವ್ರು ಯಾರೋ ಮೂರನೇ ವ್ಯಕ್ತಿ ಬಂದು ಒಂದು ಮಾತಾಡಿದ್ರೆ ಖಂಡಿತ ಅದು ಹರ್ಟ್ ಆಗೇ ಆಗುತ್ತೆ. ಸೊ ಇದೇ ಆಗಿದ್ದಿದ್ದು ನಮಗೆ ಒಂದು 2-3 ಡೇಸಿಂದ. ಸೊ ನನಗೆ ಯೂಶ್ವಲಾಗಿ ಸಂಬಂಧ ಇರೋರು ನಮ್ಮ ಮನೇಲೇ ನಾನು ಯಾರೂ ಏನೂ ಅನ್ನಲ್ಲ, because so ನನಗೆ ಒಂದು ಬ್ಯಾಡ್ ಹ್ಯಾಬಿಟ್ ಏನಂದರೆ ವಿಪರೀತ ಕೋಪ. ಅದು ಏನು ಅಂತಲೇ ಗೊತ್ತಾಗಲ್ಲ, ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಏನಾದರೂ ಕೋಪ ಬಂತು ಅಂತಂದರೆ ಹ್ಯಾಂಡಲ್ ಮಾಡೋಕ್ಕೆ ಒಂದು 4-5 ದಿನ ಬೇಕು, ಅಷ್ಟು ಕೋಪ ಬರುತ್ತೆ ನನಗೆ. ಕಿರ್ಚಾಡ್ಬಿಡ್ತೀನಿ ಕೋಪ ಬಂದರೆ. ನನಗೆ ಔಟ್ ಆಫ್ ಕಂಟ್ರೋಲ್ ಅನ್ನೋಂಗೆ ಆಗ್ಬಿಟ್ಟಿರುತ್ತೆ. ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ನಾನು ಏನು ಮಾತಾಡ್ತಾ ಇರ್ತೀನಿ, ನಾನು ಏನು ರಿಯಾಕ್ಟ್ ಮಾಡ್ತಾ ಇರ್ತೀನಿ ಅನ್ನೋದೇ ನನ್ನ ಮೈಂಡಿಗೆ ಗೊತ್ತಾಗಲ್ಲ, ಅಷ್ಟು ಕೋಪ ಬರುತ್ತೆ. ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಲೋ BP ಇದೆ, ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ ಅಂತ. ಬಟ್ ನಂಗೆ ಹಂಗಿದ್ರೂ ವಿಪರೀತ ಕೋಪ ಬರುತ್ತೆ. ಅದು ಬೈ ಬ್ಲಡ್ ಬಂದ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಚಿಕ್ಕ ವಯಸ್ಸಿಂದನೂ ಕೋಪನೇ ನನಗೆ. ನಮ್ಮಮ್ಮ ಮನೇಲಿದ್ದಾಗೂ ಅಷ್ಟೇ, ಜಾಸ್ತಿ ಕೋಪ, ಮುಂಗೋಪ, ಏನು ಮಾಡಲಿ, ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋದೇ ನನಗೆ ಗೊತ್ತಾಗಲ್ಲ. ಸೊ ಅಷ್ಟು ನಮ್ಮ ಮನೇಲಿ ಎಲ್ಲರೂ ಅರ್ಥ ಮಾಡ್ಕೋತಾರೆ ನನ್ನ ಡಿಸಾರ್ಡರ್, ಏನೋ ಆ್ಯಂಗ್ಸೈಟಿ ಡಿಸಾರ್ಡರ್ ಇದೆ ನನಗೆ ಅಂತ ಎಲ್ಲರೂ ಅರ್ಥ ಮಾಡ್ಕೋತಾರೆ. ನನಗೇನಾದರೂ ಕೋಪ ಬಂದಿದೆ ಅಂತ ಗೊತ್ತಾದ್ಮೇಲೆ ಅವರೇ ಸುಮ್ಮನೆ ಆಗಿಬಿಡ್ತಾರೆ. ನಮ್ಮ ಅತ್ತೆ ಮಾವ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಈವನ್ ಗಾನನೂ ಅಷ್ಟೇ. ಯಾಕೆ ನಮ್ಮ ಅಪ್ಪ ಅಮ್ಮ ಮನೇಲೂ ಅಷ್ಟೇ, ಕೋಪ ಬಂದರೆ ಅವರೇ ಸುಮ್ಮನೆ ಆಗಿಬಿಡ್ತಾರೆ. ಬಟ್ ಏನಂದರೆ ಹೊರಗಡೆಯವ್ರಿಗೆ ನಾನು ಏನು ಅಂತ ಗೊತ್ತಿರಲ್ಲ. ಸೊ ಅವ್ರು ರಿಯಾಕ್ಟ್ ಮಾಡ್ತಾರೆ, ಅವ್ರಿಗೆ ಡಬಲ್ ನಾನು ರಿಯಾಕ್ಟ್ ಮಾಡ್ತೀನಿ, ಯಾರನ್ನೂ ಬಿಡಲ್ಲ ನಾನು. ನಾನು ಕರೆಕ್ಟಾಗಿದ್ದೀನಿ, ನಾನು ಕರೆಕ್ಟ್ ದಾರೀಲಿ ಹೋಗ್ತಾಯಿದ್ದೀನಿ, ಯಾರಿಗೂ ಒಂದು ರೂಪಾಯಿ ಮೋಸ ಮಾಡಿಲ್ಲ, ಯಾರಿಗೂ ಒಂದು ರೂಪಾಯಿ ಅನ್ಯಾಯ ಮಾಡಿಲ್ಲ, ಯಾರ ಅನ್ನನೂ ನಾನು ಕಿತ್ಕೊಂಡಿಲ್ಲ. ಧರ್ಮದ ದಾರೀಲಿ ಅಂದರೆ ನನಗೆ ಒಂದು ಯಾವಾಗಲೂ ಥಾಟ್ ಏನಿರೋದು ಅಂದರೆ ಧರ್ಮೋ ರಕ್ಷತಿ ರಕ್ಷಿತ, ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಅದೇ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ. ಸೊ ನಾನು ಮಾಡೋ ಧರ್ಮನೇ ನನ್ನನ್ನು ಕಾಯಲಿ ಅನ್ನೋದೇ ನನ್ನ ಅಭಿಪ್ರಾಯ. ಸೊ ಹಿಂಗಿರುವಾಗ ಬೇರೆಯವ್ರು ಯಾರು ಒಂದು ಚಿಕ್ಕ ಮಾತು ನನ್ನ ಬಗ್ಗೆ, ನೀವು ವ್ಯವಹಾರದಲ್ಲಿ ಹಂಗೆ, ವ್ಯವಹಾರದಲ್ಲಿ ಹಿಂಗೆ, ಅಥವಾ ಏನು ನೀವು ಅವರಿಂದ ಬೆಳೆದ್ರಿ ಇವರಿಂದ ಬೆಳೆದ್ರಿ, ಅದೆಲ್ಲ ನನಗೆ ಚೂರು ತಗೊಳಕ್ಕೆ ಆಗಲ್ಲ. ನನಗೆ ಈಗಲೂ ಅಷ್ಟೇ ಕೋಪ ಬಂದ್ಬಿಡುತ್ತೆ ನನಗೆ. ಸೊ ಈ ಥರದಲ್ಲೆಲ್ಲ ಇದ್ದಾಗ ಸ್ವಲ್ಪ ಹರ್ಟ್ ಆಯಿತು ನಂಗೆ. ಸ್ವಲ್ಪ ಏನು ತುಂಬಾ ನಮ್ಮಪ್ಪ ಬಂದು ನಮ್ಮಪ್ಪನ ಕಡೆಯೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲಿಲ್ಲ, ಅಷ್ಟು ಹರ್ಟ್ ಆಗೋಗ್ಬಿಟ್ಟಿತ್ತು ನನಗೆ. ಸೊ ಯಾಕಂತಾರೆ ನಾವು ಕಷ್ಟಪಡ್ತಾಯಿದ್ದೀವಿ ಚಿಕ್ಕ ಮಗುವಿಂದ. ನಾನು ನಿಮ್ಗೆ ಗೊತ್ತಿರ್ಬೋದು ನಿಮಗೆ, ನಾನು ಲೈಕ್ 2 ತಿಂಗಳು ಬಾಣಂತಿ ನಾನು ಇಲ್ಲಿಗೆ ಬಂದು ನಾನು ಏನೂ ಕೆಲಸ ಮಾಡಲ್ಲ ಅಂತ ನಾನು ಕೂತ್ಕೊಳ್ಳಿಲ್ಲ. ಇವಾಗ ನಮ್ಮ ಅಮ್ಮ ಮನೇಲಿದ್ದಾಗೂ ನಾನು ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಸೊ ನಾನು ಕಷ್ಟಪಟ್ಟು ನಾನು ಬಾಣಂತಿ ಆಗಲಿ, ಪ್ರೆಗ್ನೆಂಟ್ ಆಗಲಿ, ಮಗು ಚಿಕ್ಕದಿರಲಿ, ಏನೇ ಇದ್ದರೂ ನಾವು ಕಷ್ಟಪಟ್ಟು ನಾವು ಮೇಲೆ ಬಂದಿದ್ದೀವಿ ಹೊರತು ಯಾರೂ ನಮ್ಮನ್ನ ಕೈ ಹಿಡಿದು ನಡೆಸಿಲ್ಲ. ಫ್ಯಾಮಿಲಿ ಬಿಟ್ಟು ಹೇಳ್ತಾಯಿದ್ದೀನಿ ನಾನು, ಯಾರೂ ನಮ್ಮನ್ನ ಕೈ ಹಿಡಿದು ನಾವು ಬನ್ನಿ ಅಂತ ನಡೆಸಿಲ್ಲ. ಸೊ ನಾವು ಏನೋ ಇನ್ವೆಸ್ಟ್ ಮಾಡಿದ್ವಿ, ನಾವೇನೋ ಅಲ್ಪ ಸ್ವಲ್ಪ ಬೆಳೆದಿದ್ದೀವಿ ಅಂದರೆ ಅದಕ್ಕೆ ಭಗವಂತನ ಆಶೀರ್ವಾದ ಕಾರಣ ನಮ್ಮ ಮನೇಲಿ ಎಲ್ಲರೂ ಸಪೋರ್ಟ್, ಈವನ್ ನಮ್ಮ ಅತ್ತೆ ಮಾವ ಮಗು ನೋಡ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಕಡೆಯಿಂದನೂ ಸಪೋರ್ಟ್ ಮಾಡಿದ್ದಾರೆ. ಅದು ಬಿಟ್ಟು ಹೊರಗಡೆ ಕಡೆಯಿಂದ ನಾನು ಯಾರದೇ ಹೆಲ್ಪ್ ತೊಗೊಂಡಿಲ್ಲ, ಯಾರದೇ ಸಪೋರ್ಟ್ ತೊಗೊಂಡಿಲ್ಲ. ಅದೆಲ್ಲ ನಿಮಗೆ ಗೊತ್ತು, ನೀವೇ ನನ್ನ ತುಂಬ ದಿನದಿಂದ ನೋಡ್ತಾ ಇದ್ದೀರಾ. ಆ್ಯಂಡ್ ನಾನು ಈ ಒಂದು ಹಂತಕ್ಕೆ ಬರೋದಕ್ಕೆ ಮೇನ್ ಮೇನ್ ರೀಸನ್ ಬಂದು ನನ್ನ ಯೂಟ್ಯೂಬ್ ಸಪೋರ್ಟರ್ಸ್, ಸಬ್ಸ್ಕ್ರೈಬರ್ಸ್ ಹಾಗೆ ಫಾಲೋವರ್ಸ್. ನಾನು ಏನು ಮಾಡಿದ್ರು, ಒಂದು ಚಿಟ್ ಸ್ಟಾರ್ಟ್ ಮಾಡಿದ್ರು, ಎಸ್ ಅನು ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಮಾಡಿ ಅಂತ ತುಂಬ ಸಪೋರ್ಟಿವ್ ಆಗಿ ಹೇಳ್ತೀರಾ. ಸೊ ಚಿಟ್ ಸ್ಟಾರ್ಟ್ ಮಾಡಿ, ನಾವು ನಿಮ್ಮ ಹತ್ರ ಬಿಟ್ಟು ಯಾರ ಹತ್ರ ಇನ್ವೆಸ್ಟ್ ಮಾಡಲ್ಲ ಅಂತೀರಾ. ಕಂಪನಿ ಹೆಸರು ಹೇಳಿದ್ರೆ ಕಂಪನಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತೀರಾ. ಸೊ ಇದಕ್ಕಿಂತ ಇನ್ನೇನು ಬೇಕು? ಸಪೋರ್ಟ್ ಮಾಡೋಕ್ಕೆ, ಬೆಳ್ಸೋಕ್ಕೆ ನೀವಿರುವಾಗ ಬೇರೆ ಇನ್ನೊಬ್ಬರ ಅವಶ್ಯಕತೆ ನನಗಿಲ್ಲ. ಸೊ ಹಿಂಗಿದ್ದಾಗ ನಾನು ಹೆಂಗೆ ಮೇಲೆ ಬಂದಿದ್ದೀನಿ ಅನ್ನೋದು ನನಗೆ ಮತ್ತು ನಿಮಗೆ ಗೊತ್ತಿರೋ ಸ್ಟೋರಿ ಹೊರತು ಬೇರೆಯವ್ರು ನಾವು ಸಪೋರ್ಟ್ ಮಾಡಿದ್ವಿ, ನಾವು ಬೆಳೆಸಿದ್ವಿ ಅಂದರೆ ನಾನು ನಂಬಲ್ಲ, ಅದನ್ನು ಅಕ್ಸೆಪ್ಟ್ ಕೂಡ ಮಾಡಲ್ಲ ನಾನು. ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರೂ ಅಷ್ಟೇ, ಅವ್ರು ನನ್ನ ಹತ್ರ ವಾದ ಮಾಡಿ ಯಾರೂ ಗೆಲ್ಲೋಕ್ಕೆ ಸಾಧ್ಯ ಆಗಲ್ಲ. ಹಾಗಂತ ನಾನು ಎಕ್ಸ್ಟ್ರೀಮ್ ಅಂದರೆ ನಾನೇ ಇದು ಅಂತ ಅಲ್ಲ, ಬಟ್ ಸತ್ಯ ದಾರಿಯಲ್ಲಿ ವಾದ ಮಾಡಿದ್ರೆ ನಾನು ಖಂಡಿತ ಸೋಲ್ತೀನಿ.
ನೂರೊಂದು ಸುಳ್ಳು ಹೇಳ್ಕೊಂಡು ವಾದ ಮಾಡಿದ್ರೆ ನಾನು ಯಾವುದೇ ಕಾರಣಕ್ಕೂ ಸೋಲಲ್ಲ, ಸೋಲೋ ಮಾತೇ ಇಲ್ಲ ನನ್ನ ಹತ್ರ. ಸೊ ಅಷ್ಟನ್ನು ಹೇಳಬೇಕಾಗಿತ್ತು. ನನಗಂತೂ ತುಂಬ ತುಂಬ ಹರ್ಟಾಗೋಗ್ಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಕೆಲವರು ನಾವು ಈ ಸ್ಟೇಜಿಗೆ ಬರೋಕ್ಕೆ ನಾವೇ ಕಾರಣ ಅನ್ನೋ ಒಂದು ಇದರಲ್ಲಿ. ಸೊ ಏನೋ ಒಂದು ನಮ್ಮ ಲೈಫಲ್ಲಿ ಏನೋ ಒಂದು ಮಾಡಿದ್ದೀವಿ ಅಂದರೆ ಅದಕ್ಕೆ ನಾವೇ ಹೆಲ್ಪ್ ಮಾಡಿದ್ದು, ನಾವೇ ಮಾಡಿದ್ದು ಅಂತ ಒಂದು ಸ್ವಲ್ಪ ಏನೋ ಒಂಥರ ನಮಗೇನು ಇಲ್ಲವೇ ಇಲ್ವೇನೋ. ನಾನು ಒಂದು ಥಿಂಗ್ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಈಗಲೂ ಕೂತ್ಕೊಂಡು ತಿಂದರೆ, ನಾನು ಈಗಲೂ ಒಂದು ಸೈಡಲ್ಲಿ ಮನೆ ಕೆಲಸ ಮಾಡ್ಕೊಂಡು, ಸೊ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಲೈಕ್ ನಾವು ಈಗಲೂ ಮನೆ ಕೆಲಸ ಮಾಡ್ಕೊಂಡು ಸೈಡಲ್ಲಿ ಕೂತ್ಕೊಂಡು ತಿಂದರೆ ನನ್ನ ಮಕ್ಕಳು ಅವ್ರ ಮಕ್ಕಳು ಕೂತ್ಕೊಂಡು ತಿನ್ನುವಷ್ಟು ನಮ್ಮ ಅತ್ತೆ ಮಾವ ಇಟ್ಟಿದ್ದಾರೆ. ಬಟ್ ನಾವೇನು ಮಾಡಬೇಕು, ನಾವು ಹುಟ್ಟಿರೋದಕ್ಕೆ ಏನು ಪ್ರಯೋಜನ, ಏನು ಸಾರ್ಥಕತೆ ಅನ್ನೋದು ನಾವು ಮಾಡಲೇಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ನಮ್ಮ ಯಜಮಾನ್ರು ಫೈಟ್ ಮಾಡ್ತಿದ್ದೇವೆ ಹೊರತು ನಮಗೇನು ಇಲ್ಲ ನೀವು ಸಪೋರ್ಟ್ ಮಾಡಿ ಅಂತ ನಾವು ಯಾರನ್ನೂ ಯಾವತ್ತೂ ಕೇಳಿಲ್ಲ ಸುತ್ತಮುತ್ತ ಇರೋರನ್ನ. ಬಟ್ ಜನ ಆ ಥರ ತಗೊಳ್ಳೋದೇನೆಂದರೆ, ಇಂಡಿಪೆಂಡೆಂಟಾಗಿ ಒಬ್ಬರು ಏನೋ ಮಾಡ್ತಾಯಿದ್ದಾರೆ ಅಂದಾಗ ಅದಕ್ಕೆ ನೂರೊಂದು ಚುಚ್ಚು ಮಾತುಗಳು ಆ ಥರ ಎಲ್ಲ ನಂಗೆ ಅದು ಖಂಡಿತ ಇಷ್ಟ ಆಗಲ್ಲ. ಅದು ನೀವೇನು ಮಾಡಿದ್ದೀರ ಅದಕ್ಕೆ ನಾವು ನಿಮಗೆ ಖಂಡಿತ ನೆನೆಸ್ಕೋತೀವಿ ಮಾಡಿದರೆ ಖಂಡಿತವಾಗ್ಲೂ. ಮಾಡೇ ಇಲ್ಲ ಅಂದಾಗ ಅದನ್ನು ಯಾಕೆ ಒತ್ತಿ ಒತ್ತಿ ಹೇಳ್ತೀರಾ? ನೀವು ಮಾಡಿರೋದು ಬಿಟ್ಟಿರೋದು ನಮ್ಮ ಮನಸ್ಸಲ್ಲಿರುತ್ತಲ್ವ. ಮಾಡೇ ಇಲ್ಲ ಅಂದಾಗ ಒತ್ತಿ ಒತ್ತಿ ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ ಅದು ನನಗೆ ಸೀರಿಯಸ್ಲಿ ತುಂಬ ಹರ್ಟ್ ಆಯಿತು. ಇದೇನು ಹಂಗಾದ್ರೆ ನಾವೇನು ಮಾಡೇ ಇಲ್ವಾ ಇಷ್ಟು ದಿನ ಅಂತ. ಮತ್ತು ಕಮೆಂಟಲ್ಲಿ ಹಾಕಕ್ಕೆ ಹೋಗ್ಬೇಡಿ ಯಾರು ಏನು ಅಂತ. ನನಗೆ ಇದು ನೋವಾಗಿರೋದು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಸೊ ನಿಮಗೂ ಇದೇ ಥರ ಚುಚ್ಚು ಮಾತುಗಳು ಸುತ್ತಮುತ್ತ ಇರೋ ಜನಗಳು ಆಡಿರೋದು ಅಥವಾ ಏನು ಅದೆಲ್ಲ ನಿಮ್ಗೆ ಆಗಿದ್ದರೆ, ಈ ಕೊಂಕು ಮಾತುಗಳು ಚುಚ್ಚು ಮಾತುಗಳು ಅದೆಲ್ಲ ಆಗಿದ್ದರೆ ಖಂಡಿತ ಕಮೆಂಟಲ್ಲಿ ಹೇಳಿ. ಸೊ ಎಸ್, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ನನ್ನ ಫಸ್ಟಿಂದ ಯಾರೆಲ್ಲ ನೋಡಿದ್ದೀರಾ, ನನ್ನ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅದನ್ನು ಖಂಡಿತ ಕಮೆಂಟಲ್ಲಿ ಬರ್ತಿಳಿಸಿ. ನಂಗೆ ಅದು ತುಂಬ ಮ್ಯಾಟರ್ ಆಗುತ್ತೆ. ತುಂಬ ಜನ ನನಗೆ ಇನ್ಸ್ಪೈರ್ ಆಗೋ ಥರ ಹೇಳ್ತೀರ ಅಂತ ನಂಗೆ ಗೊತ್ತು. ಬಟ್ ಸ್ಟಿಲ್ ನಾನು ಮತ್ತೆ ಕೇಳ್ತಾಯಿದ್ದೀನಿ, ಯಾರಿಗೆ ನನ್ನ ಬಗ್ಗೆ ಏನು ಅನಿಸುತ್ತೆ? ಇಷ್ಟು ದಿನ ನೀವು ನನ್ನ ಯೂಟ್ಯೂಬಲ್ಲಿ ನೋಡಿರ್ತೀರ, ಸೊ ನನ್ನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ಖಂಡಿತ ಬರೆದು ತಿಳಿಸಿ ಅಂತಲೇ ಹೇಳ್ತೀನಿ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬ ಈ ಥರ ಇತ್ತು, ಗಣೇಶ ಹಬ್ಬ ನಿಜವಾಗ್ಲೂ ನಂಗೆ ಗೌರಿ ಹಬ್ಬ ಹೆಂಗೆಂಗೋ ಮಾಡಬೇಕು, ವ್ರತ ಮಾಡಬೇಕಂತೆಲ್ಲ ಆಸೆ ಇತ್ತು. ಬಟ್ ಕೆಲವರ ಚುಚ್ಚು ಮಾತುಗಳಿಂದ ನಾನು ಏನೂ ಮಾಡೋಕ್ಕಾಗಿಲ್ಲ. ಗೌರಿ ಹಬ್ಬದ ದಿನ ತುಂಬ ತುಂಬ ಹರ್ಟಾಗೋಗ್ಬಿಟ್ಟಿತ್ತು ನನಗೆ. ನಾನು ಯಾಕೆ ಇಷ್ಟೊಂದು ಕಷ್ಟಪಡ್ತೀನಿ, ಮತ್ತು ಅವ್ರು ನನಗೆ ಹೆಲ್ಪ್ ಮಾಡಿದರೆ ನಾನು ಯಾಕೆ ಇಷ್ಟೊಂದು ಕಷ್ಟಪ, 12 ಗಂಟೆ 1 ಗಂಟೆಗೆಲ್ಲ ಯಾಕೆ ಮಲ್ಕೋಬೇಕಾಗಿತ್ತು, ಹಂಗೆ ಬರೋದಲ್ಲ ನನಗೆ ಇನ್ಕಮ್ ಅಂತ ನನಗೆ ಯೋಚನೆ ಆಯಿತು. ನಮ್ಮ ಮನೇಲಿ ಯಾರೇ ಸಮಾಧಾನ ಮಾಡಿದ್ರು ನಂಗೆ ನಿಜ ಸಮಾಧಾನ ಆಗಲಿಲ್ಲ. Because ನಾನು ಹಂಗಲ್ಲ, ನಾನು ಬೇರೆಯವ್ರ ಹೆಲ್ಪ್ ತಗೊಳ್ಳಲ್ಲ, ನಾನು ಸ್ವಾಭಿಮಾನಿ, ನಂಗೆ ಆತ್ಮಗೌರವ ಜಾಸ್ತಿ ಇದೆ, ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ನಾನು ಏನೂ ಮಾಡಲ್ಲ. ಸೊ ಹಿಂಗಿರುವಾಗ ಆ ಥರ ಪೋಟ್ರೆ ಆಗೋದು ನಂಗೆ ಇಷ್ಟ ಆಗಿರಲಿಲ್ಲ. ಸೊ ಅದಕ್ಕೆ ಎಸ್, ಅಷ್ಟೇ. Thanks for watching. ನಮಸ್ಕಾರ.